Hi hello friends, welcome back to my channel. ಈ ಜೀವಕ್ಕೆ ಜೀವ ನೀನು ಭಾಗ 85. ನನ್ನ ಬಗ್ಗೆ ಬಿಡು, ನಿನ್ನ ಅಪ್ಪ ಅಮ್ಮ ಅಖಿಲ್ ಸಿಂಚು ಬಗ್ಗೆ ಒಮ್ಮೆ ಯೋಚಿಸಿದ್ದರೆ ನನ್ನನ್ನು ಸೇರಿಸಿ ಪ್ರತಿಯೊಬ್ಬರೂ ನಿನ್ನ ಮೇಲೆ ಜೀವವನ್ನೇ ಇಟ್ಟುಕೊಂಡಿದ್ದೇವೆ. ಅಂಥದರಲ್ಲಿ 4 ದಿನದ ಮಾತ್ರೆ ತೆಗೆದುಕೊಳ್ಳದಿದ್ದರೆ ಏನಾಗುತ್ತದೆ ಎನ್ನುವ ನಿರ್ಲಕ್ಷ್ಯ ತಾನೇ ನಿನಗೆ? ಏನಾಗುತ್ತದೆ ಎನ್ನುವುದು ತಮಗೆ ಬೆಳಿಗ್ಗೆಯಿಂದ ತಿಳಿದಿರಬಹುದು ಅಲ್ವಾ ಎಂದ ಸಾಮ್ರಾಟ್ನನ್ನು ಆಶ್ಚರ್ಯದಲ್ಲಿ ನೋಡಿದಳು. ಏನು ಹಾಗೆ ನೋಡುತ್ತಿದ್ದೀಯಾ? ನಿನ್ನನ್ನು ಹೆಸರಿಗೆ ಮಾತ್ರ ಪ್ರೀತಿಸಿದ್ದಲ್ಲ, ನಿನ್ನ ಪ್ರತಿ ಉಸಿರಿನ ಏರಿಳಿತವನ್ನು ಗಮನಿಸಿ ನಿನ್ನಲ್ಲಿ ಏನಾಗುತ್ತಿದೆ ಎನ್ನುವುದನ್ನು ನಾನು ಹೇಳಬಲ್ಲೆ. ಮಂಗಳೂರಿನಿಂದ ಬಂದ ಮೇಲೆ ನಮ್ಮ ನಡುವೆ ಇದ್ದ ಎಲ್ಲ ಗೊಂದಲ ಕಡಿಮೆಯಾಗಿ ಮತ್ತೊಮ್ಮೆ ಒಂದಾಗಿದ್ದೆವು. ಪ್ರೀತಿ ಸಿಕ್ಕ ಖುಷಿಗೆ ನಿನ್ನ ಜೊತೆ ಹೇಗಾದರೂ ವರ್ತಿಸಬಹುದಿತ್ತು. ನಿನಗೆ ಅಂಟಿಕೊಂಡೇ ತಿರುಗಿದರೂ ಅತ್ತೆ, ಮಾವ, ಅಖಿಲ್, ಸಿಂಚು ಯಾರೂ ನನ್ನನ್ನು ಪ್ರಶ್ನಿಸುತ್ತಿರಲಿಲ್ಲ. ಆದರೆ ನಾನು ನಿನ್ನಿಂದ ಒಂದು ಅಂತರ ಕಾಯ್ದುಕೊಂಡೆ. ಯಾಕೆ ಗೊತ್ತಾ? ನಿನ್ನಲ್ಲಿರುವ ಯೋಚನೆಗಳಿಂದಾಗಿ. ಸಾಮ್ರಾಟ್ ಇಂಗ್ಲೆಂಡಲ್ಲಿ ಇದ್ದು ಬಂದವನು ಅಲ್ಲಿನ ಲವರ್ಸ್ ಹಾಗೆ ಪುನಃ ನನ್ನ ಜೊತೆ ಅತಿರೇಕವಾಗಿ ವರ್ತಿಸಿದರೆ ಎನ್ನುವ ಭಯ ನಿನ್ನಲ್ಲಿ ಮಂಗಳೂರಿನಿಂದ ಬಂದ ದಿನದಿಂದ ಇತ್ತು. ಈಗಿನ ವಿಷಯ ಮಾತನಾಡೋಣ. ನಿನ್ನನ್ನು ಬೆಳಿಗ್ಗೆಯಿಂದ ಪ್ರತಿ ಕ್ಷಣ ಗಮನಿಸುತ್ತಿದ್ದೆ. ಆಗಾಗ ಹಣೆ ಒತ್ತಿಕೊಳ್ಳುತ್ತಾ ಕುತ್ತಿಗೆ ಸವರುತ್ತಿದ್ದೆ. ಆಂಟಿ ಸಿಂಚು ಎಲ್ಲ ಮೊಗ್ಗಿನ ಜಡೆ ಭಾರವೇನೋ ಎಂದುಕೊಂಡರು. ಆದರೆ ಮಂಟಪದಲ್ಲಿ ನನ್ನ ಪಕ್ಕವೇ ಕುಳಿತಿದ್ದ ನಿನ್ನ ಕೈ ಮತ್ತು ನಿನ್ನುಸಿರು ನನಗೆ ಸೋಕುವಾಗ ನಿನ್ನಲ್ಲಿದ್ದ ಆಯಾಸ ಹಾಗೂ ತುಸು ಬಿಸಿಯಾದ ನಿನ್ನ ಮೈ ಕೈ ನೋಡಿಯೇ ತಿಳಿಯಿತು ನಿನಗೆ ಲೈಟಾಗಿ ಜ್ವರ ಬಂದಿದೆ ಎಂದು. ಈಗಲೂ ನೋಡು, ತಲೆನೋವಿನಿಂದ ಕಳೆಗುಂದಿದ ಕಣ್ಣು, ದಣಿವನ್ನು ಅಡಗಿಸಲು ಎಂದಿಗಿಂತ ಜಾಸ್ತಿಯೇ ನೀನು ಮುಖಕ್ಕೆ ಮಾಡಿಕೊಂಡ ಮೇಕಪ್ ಇನ್ನು ಅನ್ನುತ್ತಾ ಅವಳ ಕುತ್ತಿಗೆ ಹಾಗೂ ಹಣೆಯನ್ನು ಮುಟ್ಟಿ, ಮಧ್ಯಾಹ್ನಕ್ಕಿಂತ ಜಾಸ್ತಿಯೇ ಬಿಸಿಯಾಗಿರುವ ನಿನ್ನ ಮೈ, ಇದಕ್ಕೆಲ್ಲ ಕಾರಣ ನೀನು ಮಾತ್ರೆ ನುಂಗದೇ ಇರುವುದು. ನೀನಿನ್ನೂ ಸಂಪೂರ್ಣವಾಗಿ ಹುಷಾರಾಗಿಲ್ಲ ನಿವಿ. ಪ್ರತಿ 3 ತಿಂಗಳಿಗೊಮ್ಮೆ ನಿನ್ನನ್ನು ಅಂಕಲ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವುದು ಅವರಿಗೆ ಬೇರೆ ಕೆಲಸವಿಲ್ಲ ಎಂದಲ್ಲ. ಪುನಃ ನನ್ನ ಮಗಳು ಟ್ಯೂಮರ್ನಿಂದ ಸಫರ್ ಮಾಡಬಾರದು ಎನ್ನುವ ಮುನ್ನೆಚ್ಚರಿಕೆ ಮತ್ತು ಕಾಳಜಿಯಿಂದ. ಆದರೆ ನೀನು ಅನ್ನುತ್ತಾ ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು ಅವಳ ಹಣೆಗೆ ತನ್ನ ಹಣೆ ತಾಗಿಸಿ, ಒಮ್ಮೆ ನಿನ್ನನ್ನು ಕಳೆದುಕೊಂಡು ಸತ್ತು ಬದುಕಿದ್ದೇನೆ. ಈಗ ನೀನು ಹೀಗೆಲ್ಲ ಬೇಜವಾಬ್ದಾರಿ ತೋರಿಸಿ ನಿನ್ನ ಆರೋಗ್ಯಕ್ಕೆ ಏನಾದರೂ ಮಾಡಿಕೊಂಡರೆ ನನ್ನ ಗತಿಯೇನು? I love you Nivi, please ನನಗಾಗಿ ನಿನ್ನ ಆರೋಗ್ಯದ ಬಗ್ಗೆ ಕಾಳಜಿ ಮಾಡು, ಪ್ಲೀಸ್ ಪ್ಲೀಸ್ ಅನ್ನುತ್ತಾ ಭಾವುಕನಾದವನನ್ನು ಒಮ್ಮೆಲೆ ತಬ್ಬಿಕೊಂಡ ನಿವೇದಿತಾ.
ಅಳುತ್ತಾ ಕ್ಷಮೆ ಕೇಳಿದಳು. ನಿಮಿಷದ ಬಳಿಕ ಅಳುತ್ತಿರುವವಳನ್ನು ಸಮಾಧಾನಿಸುತ್ತಾ, ನಿವಿ ನಿಜ ಹೇಳು, ಫಸ್ಟ್ ನೈಟಲ್ಲಿ ನಮ್ಮಿಬ್ಬರ ನಡುವೆ ಏನೂ ನಡೆಯಬಾರದೆಂದು ನೀನು ಹೀಗೆಲ್ಲ ಪ್ಲಾನ್ ಮಾಡಿ ಮಾತ್ರೆ ತಗೊಂಡಿಲ್ಲ ಅಲ್ವಾ ಎಂದ ಕೂಡಲೇ ಅವಳ ಅಳು ನಿಂತಿತು. ಕೋಪದಲ್ಲೇ ಅವನನ್ನು ತಳ್ಳಿ, ಯು ಹೋಗೋ ದುಶ್ಯಾಸನ, ಅರ್ಧ ಗಂಟೆಯಿಂದ ಅಳೋ ಹಾಗೆ ಬೈದು ಈಗ ಕಾಮಿಡಿ ಮಾಡುತ್ತಿದ್ದೀಯಾ? I hate you. ನಾನೇನು ಮಾತ್ರೆ ಬೇಕಂತಲೇ ಮರೆತಿದ್ದಲ್ಲ, ಮದುವೆಯ ಖುಷಿಯಲ್ಲಿ ಅದು ಮರೆತೇ ಹೋಯ್ತು. ಹಾಗೆಯೇ ನೀನು ಇಂಗ್ಲೆಂಡ್, ಅಮೆರಿಕ ಎಲ್ಲೇ ಇದ್ದಿದ್ದರೂ ನಿನ್ನ ಬಗ್ಗೆ ಹಾಗೆಲ್ಲ ಯೋಚಿಸುತ್ತಿರಲಿಲ್ಲ. ಅಲ್ಲದೆ ಮಂಗಳೂರಿನಿಂದ ಬಂದ ಮೇಲೆ ನಾನೇ ನಿನ್ನ ಹತ್ತಿರ ಬರುತ್ತಿದ್ದದ್ದು, ನೀನಲ್ಲ. ಮಾತ್ರೆ ತಗೊಂಡಿಲ್ಲ ಅಂತ ಎಷ್ಟು ಬೇಕಾದರೂ ಬೈಯಿ. ಆದರೆ ನನ್ನ ಪ್ರೀತಿಯ ಬಗ್ಗೆ ಮಾತನಾಡಿದರೆ ಅಷ್ಟೇ ಮತ್ತೆ ಅಂತ ಕಣ್ಣೀರು ಒರೆಸುತ್ತಾ ಮಂಚದ ಮೇಲೆ ಕುಳಿತು ಇಳಿಬಿಟ್ಟಿದ್ದ ಹೂವಿನ ಮಾಲೆಯನ್ನು ಕಿತ್ತು ಅವನ ಕಡೆ ಎಸೆಯುತ್ತಿದ್ದವಳನ್ನು ತಡೆದು ಅವಳ ಪಕ್ಕವೇ ಕುಳಿತನು. ಏನೇ ಹೇಳು, ಈ ಡೆಕೋರೇಷನ್ ಎಲ್ಲ ಸುಮ್ಮನೆ ವೇಸ್ಟ್ ಆಯಿತು. ನಾನು ಏನೇನೋ ಕನಸು ಕಂಡಿದ್ದೆ ಬಟ್ ಅನ್ನುತ್ತಾ ಪೆಚ್ಚು ಮೋರೆ ಹಾಕಿ ಹೇಳಿದವನ ಮಾತು ಕೇಳಿ ನಿವೇದಿತಾಳಿಗೆ ನಿಜಕ್ಕೂ ಬೇಸರವಾಗಿತ್ತು. ಅವನ ತೋಳನ್ನು ಬಳಸಿ ಭುಜಕ್ಕೆ ತಲೆಯಾನಿಸಿ ಅವನ ಎದೆಯ ಮೇಲೆ ಬೆರಳಲ್ಲಿ ಚಿತ್ತಾರ ಬರೆಯುತ್ತಾ ನಿಧಾನವಾಗಿ, I am sorry ಕಣೋ. ಹಾಗೆಯೇ I am okay. ನೀನು ಮನಸ್ಸು ಮಾಡಿದರೆ ಈ ಡೆಕೋರೇಷನ್ ಎಲ್ಲ ವೇಸ್ಟ್ ಆಗೋಲ್ಲ ಎಂದು ತಡವರಿಸುತ್ತಾ ಹೇಳಿದವಳ ಪರಿಗೆ ನಗು ಬಂದರೂ, ಏನೇ ಅದು ರಾಗ? ಏನು ಹೇಳಬೇಕೋ ಬೇಗನೆ ಹೇಳು, ಬೆಳಿಗ್ಗೆಯಿಂದ ನಿಂತು ನಿಂತು ನನಗೂ ಆಯಾಸವಾಗಿದೆ ಎಂದ ಕೂಡಲೇ, ಅಲ್ವಾ ಅದನ್ನೇ ನಾನು ಹೇಳಿದ್ದು, ಆಯಾಸವಾಗಿದೆ ಮಲಗೋಣ ಅಂತ ಅನ್ನುತ್ತಾ ಪಟ್ಟನೆ ಎದ್ದು ಮಲಗಲು ಹೊರಟವಳ ಕೈಯನ್ನು ಹಿಡಿದು ತನ್ನ ತೆಕ್ಕೆಗೆ ಅವಳನ್ನು ಎಳೆದುಕೊಂಡು, ಕಳ್ಳಿ ಸಿಕ್ಕಿದ್ದೆ ಚಾನ್ಸ್ ಅಂತ ಮಲಗಲು ಹೊರಟಿದ್ದೀಯಲ್ಲ, ಮೊದಲು ಮಾತ್ರೆ ತಗೋ, ಫ್ಲಾಸ್ಕಲ್ಲಿ ನೀರಿದೆ ನೋಡು ಅನ್ನುತ್ತಾ ಅವಳ ಕೈಯಲ್ಲಿ ಮಾತ್ರೆ ಸ್ಲಿಪ್ ಇಟ್ಟಾಗ ನಸುನಗುತ್ತಾ ಅವನ ತುಟಿಯ ಮೇಲೆ ಪುಟ್ಟ ಮುತ್ತಿಟ್ಟು ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡು, I am really sorry Samrat, ಇನ್ನೊಮ್ಮೆ ಈ ರೀತಿ ನನ್ನ ಹೆಲ್ತ್ ಬಗ್ಗೆ ನಿರ್ಲಕ್ಷ್ಯ ಮಾಡೋಲ್ಲ. ನಿನಗೆ ಕಾಟ ಕೊಡಲು ಇನ್ಮೇಲೆ ಸರಿಯಾಗಿ ತಿಂದುಂಡು ಶಕ್ತಿ ಭರಿಸಿಕೊಳ್ಳಬೇಕು. Thank you ನನ್ನನ್ನು ಅರ್ಥ ಮಾಡಿಕೊಂಡಿದ್ದಕ್ಕೆ. ಹಾಗೆಯೇ ಸಾರಿ, ನನ್ನಿಂದಾಗಿ ಈ ಡೆಕೋರೇಷನ್ ಜೊತೆ ಎಲ್ಲವೂ ವೇಸ್ಟ್ ಆಯಿತು ಎಂದವಳ ಬೆನ್ನು ಸವರಿ, don't be sorry. ಬೆಳಿಗ್ಗೆಯೇ ನಿನ್ನನ್ನು ನೋಡಿ ರಾತ್ರಿಯ ಈ ಪ್ರೋಗ್ರಾಮ್ ಎಲ್ಲದಕ್ಕೂ ಎಳ್ಳು ನೀರು ಬಿಟ್ಟು ಈ ಡೆಕೋರೇಷನ್ ಎಲ್ಲ ಬೇಡವೆಂದು ಅತ್ತೆ ಮಾವನ ಬಳಿ ಹೇಳಬೇಕೆಂದಿದ್ದೆ. ಮದುವೆಯ ಮನೆಯಲ್ಲಿ ಅವರ ಖುಷಿಯನ್ನು ನೋಡಿ ಸುಮ್ಮನಾದೆ. ಆದರೆ ಮುಂದೆ ಹಾಗೆ ಆಗೋದಿಲ್ಲ. ಇನ್ನೊಮ್ಮೆ ನೀನು ನಿನ್ನ ಹೆಲ್ತ್ ಬಗ್ಗೆ ನೆಗ್ಲೆಕ್ಟ್ ಮಾಡಿದರೆ ಮೊದಲು ಹೋಗಿ ಅವರಲ್ಲಿ ಹೇಳುತ್ತೇನೆ ನೋಡು. ಈ ನಿವಿಯನ್ನು ಪಡೆಯಲು ತುಂಬ ವರ್ಷ ಸರ್ಕಸ್ ಮಾಡಿದ್ದೇನೆ. ಅಂಥದ್ದರಲ್ಲಿ ನೀನು ಗೊಟಕ್ಕೆಂದು ಇನ್ನೊಂದು ನಿವಿಯನ್ನು ಹುಡುಕಿ ಮದುವೆ ಆಗುವಾಗ ನಾನು ಮುದುಕನಾಗಿರುತ್ತೇನೆ. ಸೊ ಪ್ಲೀಸ್ ಕಣೆ, take care of your health. ಈ ಜನ್ಮಕ್ಕೆ ನೀನೊಬ್ಬಳೇ ಸಾಕು ಅನ್ನುತ್ತಾ ಅವಳ ಹಣೆಯ ಮೇಲೆ ಮುತ್ತಿಟ್ಟು ಮಲಗುವಂತೆ ಹೇಳಿದನು. ಮಾತ್ರೆ ತೆಗೆದುಕೊಂಡವಳನ್ನು ತನ್ನ ಮಡಿಲಲ್ಲಿ ಮಲಗುವಂತೆ ಹೇಳಿ ಅವಳ ಹಣೆಯ ಮೇಲೆ ಮಸಾಜ್ ಮಾಡಿದ ಸ್ವಲ್ಪ ಹೊತ್ತಲ್ಲೇ ನಿವೇದಿತಾ ನಿದ್ದೆ ಹೋಗಿದ್ದಳು. ಅವಳನ್ನು ನಿಧಾನವಾಗಿ ಬೆಡ್ ಮೇಲೆ ಮಲಗಿಸಿದರೆ ಸಾಮ್ರಾಟ್ ಕೈ ಹಿಡಿದವಳು ನಿದ್ದೆ ಕಣ್ಣಲ್ಲೇ I love you ಸಾಮ್ರಾಟ್ ಎಂದಾಗ ಅಂದವಾಗಿ ನಕ್ಕವನು ಅವಳ ಪಕ್ಕದಲ್ಲೇ ಅಡ್ಡಾದನು. ಇತ್ತ ಅಖಿಲ್ ಕೋಣೆ ಒಳಗಡೆ ಬಂದ ಮಾನ್ಯತಾ ಬಾಗಿಲಿನ ಚಿಲಕ ಹಾಕಿ ತನ್ನ ಹಿಂದೆ ನಿಂತಿರುವವನ ಉಸಿರು ಅವಳ ಕುತ್ತಿಗೆಯ ಬಳಿ ರಾಚಿದಾಗ ನಿಧಾನವಾಗಿ ಕಂಪಿಸತೊಡಗಿದಳು. ಅವಳೆದುರು ಬಂದು ಹಾಲಿನ ಲೋಟ ತನ್ನ ಕೈಗೆ ತೆಗೆದುಕೊಂಡು ಅವಳ ಕೈ ಹಿಡಿದು ಮಂಚದತ್ತ ನಡೆದನು. ಮಿಸೆಸ್ ಅಖಿಲ್ ಭಾರದ್ವಾಜ್ ಅವರೇ, ತಾವು ಹೀಗೆಲ್ಲ ತಲೆ ತಗ್ಗಿಸಿಕೊಂಡು ಪಾಪಚ್ಚಿಯ ಹಾಗೆ ನಡೆದುಕೊಂಡರೆ ಹೇಗೆ? ತಾವು ಅದೆಷ್ಟು ಬಜಾರಿ ಎಂದು ನನಗೆ ಗೊತ್ತಿದೆ. ಸೊ ಇಷ್ಟೆಲ್ಲ ನಾಚಿಕೊಳ್ಳುವ ಅಗತ್ಯವಿಲ್ಲ. ನಿಮ್ಮ ಒರಿಜಿನಲ್ ಫಾರ್ಮಿಗೆ ಬನ್ನಿ ಅನ್ನುತ್ತಾ ಅವಳ ನಡುವನ್ನು ಗಿಲ್ಲಿದಾಗ ಒಮ್ಮೆಲೆ ಅವನಿಂದ ದೂರ ಸರಿದು, ನೀವು ಹೀಗೆಲ್ಲ ಕಾಡಿಸುವ ಹಾಗಿಲ್ಲ, ನಾನೇನು ಬಜಾರಿ ಅಲ್ಲ ಅಂತ ತಲೆ ತಗ್ಗಿಸಿ ನುಡಿದವಳ ಪಕ್ಕ ಬಂದು ಕುಳಿತು, ಓ ಮೈ ಗಾಡ್, ಇನ್ನೊಮ್ಮೆ ಹೇಳು. ಅಲ್ಲ, ಆ ದಿನ ಅವನ್ಯಾವನೋ ಅಕೌಂಟೆಂಟ್ ಇರುವ ಜಾಗದಲ್ಲಿ ನಾನಿದ್ದಕ್ಕೆ ಪಾಪ ಅವನು ಬಚಾವಾದ. ಇಲ್ಲದಿದ್ದರೆ ನಿನ್ನ ಕೈಯಲ್ಲಿದ್ದ ಫೈಲಲ್ಲೇ ಅವನ ಬುರುಡೆ ಹೊಡೆಯುತ್ತಿದ್ದೆಯೇನೋ. ಆಮೇಲೆ ನನ್ನ ಕ್ಯಾಬಿನ್ ಹಾಗೂ ಇದೇ ರೂಮಲ್ಲಿ ಕೂಡ ನನಗೆ ನೀನು ಅದೆಷ್ಟು ಜೋರಾಗಿ ಬೈದು ಹೊಡೆದಿದ್ದೆ ಅಂತ ಅವಳನ್ನು ಬಳಸಿ ತನ್ನತ್ತ ಎಳೆದುಕೊಂಡು, ಆ್ಯಕ್ಚುಲಿ ನಾನು ಆ ಅಕೌಂಟೆಂಟ್ಗೆ thanks ಹೇಳಬೇಕು, ಅವನಿಂದಲೇ ತಾನೇ ನೀನು ನನ್ನ ಜೀವನಕ್ಕೆ ಬಂದದ್ದು ಅನ್ನುತ್ತಾ ತನ್ನ ತೋಳಲ್ಲೇ ಇದ್ದವಳ ಕೆನ್ನೆಗೆ ಮುತ್ತಿಟ್ಟಾಗ ನಾಚಿ ಅವನೆದೆಯಲ್ಲಿ ಹುದುಗಿದಳು. ನಂತರ ಇಬ್ಬರ ಮುಗಿಯದ ಪ್ರೀತಿಯ ಮಾತುಗಳ ನಡುವೆ ಅಖಿಲ್ ಛೇಡಿಸುವಿಕೆಗೆ ಒಮ್ಮೆ ನಾಚಿ ಮತ್ತೊಮ್ಮೆ ಹುಸಿ ಮುನಿಸು ತೋರುತ್ತಿದ್ದ ಮಾನ್ಯತಾ ಸಮಯ ಸರಿದಂತೆ ಅವನ ಪ್ರೀತಿಯ ಪರಿಗೆ ಸೋತು ತನ್ನನ್ನು ಸಂಪೂರ್ಣವಾಗಿ ಅವನಿಗೆ ಅರ್ಪಿಸಿದಳು. ಒಂದು ವಾರ ಮಕ್ಕಳ ಗೆಳೆಯರು ಹಾಗೂ ಅರುಣಮ್ಮ, ಪ್ರಗತಿ ಮತ್ತು ಸಮರ್ಥ್ ಇಂದ ತುಂಬಿದ್ದ ಭಾರದ್ವಾಜ್ ಮನೆ ವಾರ ಕಳೆದಂತೆ ಖಾಲಿಯಾಗತೊಡಗಿತ್ತು. ಆರ್ಯ ಗೆಳೆಯನ ಜೊತೆ ಒಂದೆರಡು ವಾರ ಕಳೆದು ಮರಳಿ ಇಂಗ್ಲೆಂಡಿಗೆ ಹೊರಟವನು ಒಮ್ಮೆ ಪೂರ್ತಿ ಭಾರದ್ವಾಜ್ ಫ್ಯಾಮಿಲಿ ಇಂಗ್ಲೆಂಡಿಗೆ ಬರಬೇಕು ಎಂದು ಹೇಳಿ ನಿವೇದಿತಾ ಪಕ್ಕ ಬಂದು, ಸಾಮ್ರಾಟ್ ಪ್ರೀತಿಯನ್ನು ಅರ್ಥ ಮಾಡಿಕೊಂಡು ಅವನ ಜೀವನಕ್ಕೆ ಬಂದಿದ್ದಕ್ಕೆ ತುಂಬ thanks. ನಾನು ಕಳುಹಿಸಿದ ಆಡಿಯೋ ಕೇಳಿದ ಬಳಿಕ ವಾರ ಅಥವಾ ತಿಂಗಳಲ್ಲೇ ನಿಮ್ಮಿಂದ ಗುಡ್ ನ್ಯೂಸ್ ಬರುತ್ತದೆ ಎಂದು ಎದುರು ನೋಡುತ್ತಿದ್ದೆ. ಬಟ್.
It's okay. ಸಾಮ್ರಾಟ್ಗೆ ನಿನ್ನ ಇನ್ನಷ್ಟು ಪ್ರೀತಿಯ ಪರೀಕ್ಷೆಗಳನ್ನು ಎದುರಿಸುವುದಿತ್ತೋ ಏನೋ. Finally you both are married ಅನ್ನುತ್ತಾ ನಗುವನ್ನು ಹೊತ್ತುಕೊಂಡು ತುಂಬ ನೆಮ್ಮದಿಯಿಂದ ಕಾಣುತ್ತಿರುವ ತನ್ನ ಗೆಳೆಯನನ್ನು ನೋಡಿದರೆ ತುಂಬ ಖುಷಿಯಾಗುತ್ತಿದೆ. Please don't leave him. ನಿನ್ನನ್ನು ಹುಚ್ಚರಂತೆ ಪ್ರೀತಿಸುತ್ತಾನೆ ಎನ್ನುವುದಕ್ಕಿಂತ ಆರಾಧಿಸುತ್ತಾನೆ. ಕೊನೆಯದಾಗಿ ನನ್ನ ಗೆಳೆಯನನ್ನು ಚೆನ್ನಾಗಿ ನೋಡಿಕೊ ಎಂದು ಭಾವುಕನಾದವನನ್ನು ತಬ್ಬಿಕೊಂಡ ಸಾಮ್ರಾಟ್. ಲೋ ಸಾಕು ಕಣೋ, ಇನ್ನವಳು ನನ್ನನ್ನು ಬಿಟ್ಟು ಹೋಗಲು ನಾನು ಬಿಡಬೇಕಲ್ಲ. ಇಷ್ಟು ದಿನ ನನ್ನ ಹಿಂದೆ ಬೇತಾಳದಂತೆ ನೀನಿದ್ದೆ, ಇನ್ನು ನಿವಿ ಇರುತ್ತಾಳೆ ಅಷ್ಟೇ ಎಂದು ಕಷ್ಟೊಡೆದು ಹೇಳಿದವನ ಮಾತಿಗೆ ಎಲ್ಲ ನಕ್ಕರೆ ನಿವೇದಿತಾ ಮೂತಿ ತಿರುವಿ. ಅಷ್ಟೆಲ್ಲ ಕನಸು ಕಾಣಬೇಡಿ ಸರ್. ನಿನ್ನ ಗೆಳೆಯನ ಹಾಗೆ ನಿನ್ನನ್ನು 24 ಗಂಟೆಯೂ ಅಂಟಿಕೊಂಡೇ ಇರುವುದಿಲ್ಲ ನಾನು. ಆರ್ಯ, don't worry, ನಿನ್ನ ಪಾರ್ಟ್ನರನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತೇನೆ. ಹಾಗೆಯೇ ನಾವೆಲ್ಲ ಇಂಗ್ಲೆಂಡಿಗೆ ಬರಲೇಬೇಕೆಂದರೆ ನೀನು ಆದಷ್ಟು ಬೇಗ ಮದುವೆಯಾಗಬೇಕು ಅಲ್ವಾ ಸಾಮ್ರಾಟ್ ಅಂದಾಗ ಅವಳ ಮಾತಿಗೆ ತಲೆಯಾಡಿಸಿದ ಆರ್ಯ ಮತ್ತೊಮ್ಮೆ ಎಲ್ಲರಿಗೂ ವಿದಾಯ ಹೇಳಿ ಸಾಮ್ರಾಟ್ ಜೊತೆ ಏರ್ಪೋರ್ಟಿನತ್ತ ಹೊರಟನು. ದಾರಿ ಮಧ್ಯೆ ಗೆಳೆಯರಿಬ್ಬರ ಮಾತು ಸಾಗುತ್ತಲೇ ಇತ್ತು. ಏರ್ಪೋರ್ಟ್ ಹತ್ತಿರವಾಗುತ್ತಿದ್ದಂತೆ ಮೌನ ತಾಳಿದ ಗೆಳೆಯನನ್ನು ಮಾತಿಗೆಳೆದ ಸಾಮ್ರಾಟ್. ಆರ್ಯ ಪ್ಲೀಸ್, ಚಿಕ್ಕ ಮಕ್ಕಳಂತೆ ಕಣ್ಣೀರು ಹಾಕುತ್ತಾ ಹೋಗಬೇಡ. I know you missing me, but family ಮೊದಲು, ಆಮೇಲೆ ಫ್ರೆಂಡ್ಶಿಪ್. ಆಂಟಿ ನೋಡಿದ ಪ್ರಪೋಸಲ್ ಎಲ್ಲ ಒಮ್ಮೆ ನೀನು ಚೆಕ್ ಮಾಡು. ಯಾರಾದರೂ ಇಷ್ಟವಾದರೆ ಬೇಗನೆ ಮದುವೆಯಾಗಿಬಿಡು, ಆಗ ಒಬ್ಬಂಟಿ ಅನ್ನಿಸುವುದಿಲ್ಲ ನಿನಗೆ ಎಂದು ಮಾತನಾಡುತ್ತಲೇ ಇದ್ದವನತ್ತ ನೋಡಿ ನಸುನಕ್ಕ ಆರ್ಯ. ಖಂಡಿತ ಸಾಮ್ರಾಟ್, ನಾನು ಮದುವೆಯಾಗಬೇಕು ಎನ್ನುವುದು ಡ್ಯಾಡ್ ಆಸೆಯಾಗಿತ್ತು. ಇಲ್ಲಿಗೆ ಬರುವ ಮೊದಲೇ ಮದುವೆಯ ಕಂಡೀಷನ್ ಬೇರೆ ಹಾಕಿದ್ದರು. ಬಟ್ ಬಿಡು, ನಿನ್ನ ಬಗ್ಗೆ ಹೇಳು. ವರ್ಷಗಳ ಹಿಂದೆ ಇಂಗ್ಲೆಂಡಿನಿಂದ ಇಲ್ಲಿಗೆ ಬರುವಾಗ ನಿನ್ನಲ್ಲಿದ್ದ ಎಲ್ಲ ಕನಸುಗಳು ಈಗ ನನಸಾಗಿವೆ. ಅಂಕಲ್ಲಿಗೆ ಕೊಟ್ಟ ಮಾತಿನಂತೆ ಕಂಪನಿಯ ಜವಾಬ್ದಾರಿ ಹೊತ್ತಿದ್ದೀಯ. ನೀನು ಪ್ರೀತಿಸಿದ ನಿವಿಯನ್ನು ಮದುವೆಯಾದೆ. ಹ್ಯಾಪಿ ಫಾರ್ you ಸಾಮ್ರಾಟ್ ಎಂದು ಖುಷಿಯಲ್ಲೇ ಕೇಳಿದರೆ. ಹೌದು ಆರ್ಯ, ವರ್ಷಗಳ ಹಿಂದೆ ಇದೆಲ್ಲದರ ಬಗ್ಗೆ ಯೋಚಿಸಿ ತುಂಬ ಹೆದರಿದ್ದೆ. ಕಂಪನಿಯ ಜವಾಬ್ದಾರಿ ಹೊರಲೇಬೇಕಿತ್ತು, ಯಾಕೆಂದರೆ ಅದು ಡ್ಯಾಡ್ ಕನಸು. ಆದರೆ ನಾನು ಪ್ರೀತಿಸಿದ ನಿವಿಯನ್ನು ಇಷ್ಟು ಬೇಗ ಮದುವೆಯಾಗುತ್ತೇನೆ ಎನ್ನುವುದನ್ನು ಕನಸಲ್ಲಿಯೂ ಊಹಿಸಿರಲಿಲ್ಲ. ಈಗಿನ ಖುಷಿಗೆ ನಾನೆಷ್ಟು ಕಷ್ಟಪಟ್ಟಿದ್ದೇನೋ ಗೊತ್ತಿಲ್ಲ. ಆದರೆ ಈ ಎಲ್ಲ ಖುಷಿಯನ್ನು ನನ್ನ ಪಾಲಿಗೆ ಸಿಗುವಂತೆ ಮಾಡಿದ್ದು ಅತ್ತೆ ಮಾವ. ಬಹುಶಃ ನನ್ನ ಮತ್ತು ನಿವಿಯ ಜೀವನದಲ್ಲಿ ಅವರಿಲ್ಲದೆ ಇರುತ್ತಿದ್ದರೆ ನಾವೇನೋ ಆಗಿ ಹೋಗುತ್ತಿದ್ದೆವೋ.
ಅವರನ್ನು ಫ್ಯಾಮಿಲಿಯಾಗಿ ಪಡೆಯಲು ನಾವಿಬ್ಬರೂ ತುಂಬ ಪುಣ್ಯ ಮಾಡಿದ್ದೇವೆ ಎಂದು ಇಬ್ಬರೂ ತಮ್ಮ ತಮ್ಮ ಮುಂದಿನ ಜೀವನದ ಬಗ್ಗೆ ಹರಟುತ್ತಾ ಏರ್ಪೋರ್ಟಿನತ್ತ ತಲುಪಿದ್ದರು. ಕಾರಿನಿಂದ ಗೆಳೆಯನ ಲಗೇಜ್ ತೆಗೆದ ಸಾಮ್ರಾಟ್ ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡು, will miss you ಆರ್ಯ, ಆದಷ್ಟು ಬೇಗ ಮದುವೆಯಾಗುವುದರ ಬಗ್ಗೆ ಯೋಚಿಸು ಎಂದವನನ್ನು ಗಟ್ಟಿಯಾಗಿ ಬಳಸಿ, miss you too Samrat, take care of Nivi ಎಂದು ಬೇಸರದಲ್ಲಿಯೇ ಲಗೇಜ್ ಹಿಡಿದು ಏರ್ಪೋರ್ಟಿನ ಒಳಗಡೆ ಹೋಗಿ ದೂರದಿಂದ ಗೆಳೆಯನಿಗೆ ಕೈ ಬೀಸಿದನು. ಅಖಿಲ್ ಮತ್ತು ಮಾನ್ಯತಾ ಹನಿಮೂನ್ ಎಂದು ಮನಾಲಿಗೆ ಹೋಗಿದ್ದರೆ ಸಾಮ್ರಾಟ್ ಮತ್ತು ನಿವೇದಿತಾ ಎಲ್ಲಿಗೂ ಹೋಗದೆ ಕಂಪನಿಯತ್ತ ಮುಖ ಮಾಡಿದ್ದರು. ಮನೆಯಲ್ಲಿ ವಾಸುದೇವ್ ಹಾಗೂ ರಜನಿ ಅವರಿಬ್ಬರ ಬಳಿ ಸ್ವಲ್ಪ ದಿನ ಇಬ್ಬರೇ ಎಲ್ಲಾದರೂ ತಿರುಗಾಡಿ ಬನ್ನಿ ಎಂದರೆ, ಸಾಮ್ರಾಟ್ ಆಗಲೇ ನಿವಿ ಒಂದೆರಡು ವಾರ ಮದುವೆ ಶಾಸ್ತ್ರವೆಂದು ತುಂಬ ಟಯರ್ಡ್ ಆಗಿದ್ದಾಳೆ, ಸ್ವಲ್ಪ ದಿನ ಮನೆಯಲ್ಲೇ ರೆಸ್ಟ್ ಮಾಡಲಿ, ಆಮೇಲೆ ಎಲ್ಲಾದರೂ ಹೋಗಿ ಬರುತ್ತೇವೆ ಎಂದಿದ್ದನು. ದಿನಗಳು ಸಾಗುತ್ತಿದ್ದವು. ಸಾಮ್ರಾಟ್ ಮತ್ತು ನಿವೇದಿತಾ ಗಂಡ ಹೆಂಡತಿಯಾಗಿ ಒಂದೇ ಕೋಣೆಯಲ್ಲಿದ್ದರು ಎನ್ನುವುದು ಬಿಟ್ಟರೆ ಅವರ ಹೊಸ ಜೀವನ ಇನ್ನೂ ಶುರುವಾಗಿರಲಿಲ್ಲ. ಅಖಿಲ್ ಮತ್ತು ಮಾನ್ಯತಾ ಹೋದ ಒಂದೆರಡು ದಿನಕ್ಕೆ ಅವರಿಬ್ಬರ ಹತ್ತಾರು ಫೋಟೋಗಳನ್ನು ಮಾನ್ಯತಾ ನಿವೇದಿತಾಳಿಗೆ ಕಳುಹಿಸಿದ್ದಳು. ಅದನ್ನೆಲ್ಲ ಪದೇ ಪದೇ ನೋಡುತ್ತಾ, ನಾನು ಸಾಮ್ರಾಟ್ ಹೀಗೆ ಸಂತೋಷವಾಗಿ ಕಾಲ ಕಳೆಯುವುದು ಯಾವಾಗಲೋ ಎಂದುಕೊಂಡು ಒಮ್ಮೆ ಮದುವೆಯಾಗಿ ವಾರಗಳು ಕಳೆದರೂ ತಟಸ್ಥವಾಗಿರುವ ತಮ್ಮಿಬ್ಬರ ಜೀವನವನ್ನು ನೆನಪಿಸಿಕೊಂಡು ಕುಳಿತವಳಿಗೆ ಮೊದಲ ರಾತ್ರಿಯ ದಿನ ಸಾಮ್ರಾಟ್ ಹೇಳಿದ ಮಾತುಗಳು ನೆನಪಾದಾಗ, ಛೆ, ಇದೆಲ್ಲ ಆ ಮಾತ್ರೆಗಳಿಂದ ಆದದ್ದು. ಸಾಮ್ರಾಟ್ ಹೇಳಿದ ಹಾಗೆ ನನ್ನ ಹೆಲ್ತ್ ಬಗ್ಗೆ ನನಗೆ ಸ್ವಲ್ಪ ಕಾಳಜಿಯೂ ಇಲ್ಲ. ಎಲ್ಲ ಸರಿ ಇದ್ದರೆ ಅಖಿಲ್ ಮನುವಿನ ಹಾಗೆ ನಾವಿಬ್ಬರೂ ಹನಿಮೂನಿಗೆ ಎಲ್ಲಿಗಾದರೂ ಹೋಗಿರುತ್ತಿದ್ದೆವು. ಈಗ ಅದರ ಬಗ್ಗೆ ಅವನಲ್ಲಿ ಮಾತನಾಡಿದರೆ ನಿವಿ ಮೊದಲು ನಿನ್ನ ಆರೋಗ್ಯ ನೋಡಿಕೊ, ಆಮೇಲೆ ಎಲ್ಲ ಎಂದು ಗದರುತ್ತಾನೆ ಇಡಿಯಟ್ ಎಂದು ಮನಸ್ಸಲ್ಲೇ ಗೊಣಗುತ್ತಿದ್ದಳು. ರಾತ್ರಿ ಊಟ ಮುಗಿಸಿ ಕೋಣೆಗೆ ಬಂದ ಸಾಮ್ರಾಟ್ ಬಾಲ್ಕನಿಯಲ್ಲಿ ನಿಂತವಳನ್ನು ಹಿಂದಿನಿಂದ ಬಳಸಿ, ನಿವಿ ಬೇಗ ಕೋಣೆ ಒಳಗಡೆ ಹೋಗಿ ನಮ್ಮಿಬ್ಬರ ಲಗೇಜ್ ಪ್ಯಾಕ್ ಮಾಡಿಕೊ, ಒಂದು ಬಿಸಿನೆಸ್ ಟ್ರಿಪ್ ಇದೆ, ನಾಳೆ ಬೆಳಿಗ್ಗೆ ಬೇಗನೆ ಇಲ್ಲಿಂದ ನಾವಿಬ್ಬರು ಹೊರಡಬೇಕು ಎಂದವನತ್ತ ತಿರುಗಿ, ಬಿಸಿನೆಸ್ ಟ್ರಿಪ್ಪಾ? ಸಡನ್ನಾಗಿ? ಆಫೀಸಲ್ಲಿ ಇದರ ಬಗ್ಗೆ ನನಗ್ಯಾವ ಮೇಲ್ ಕೂಡ ಬಂದಿಲ್ಲ. ಹೌದು, ಎಲ್ಲಿಗೆ ಹೋಗುತ್ತಿದ್ದೇವೆ ಅಂದಾಗ, ಅಯ್ಯೋ ನನಗೆ ಈಗಷ್ಟೇ ಮೇಲ್ ಬಂತು, ಈಗ ನೀನು ಮೊದಲು ಬಟ್ಟೆ ಪ್ಯಾಕ್ ಮಾಡಿಕೊ, ಆಮೇಲೆ ಮಾತನಾಡುವ ಅನ್ನುತ್ತಾ ಅವಳನ್ನು ಎಳೆದುಕೊಂಡು ಕೋಣೆ ಒಳಗಡೆ ಬಂದು.
ಇಬ್ಬರ ಬಟ್ಟೆಯನ್ನು ಪ್ಯಾಕ್ ಮಾಡಿಸಿ ಅವಳೇನಾದರೂ ಕೇಳುವ ಮೊದಲೇ ಮಲಗಿಬಿಟ್ಟನು. ಬೆಳಿಗ್ಗೆ ಸಾಮ್ರಾಟ್ ಹೇಳಿದ ಸಮಯಕ್ಕೆ ನಿವೇದಿತಾ ತಯಾರಾಗಿ ಅವನ ಜೊತೆ ಲಗೇಜ್ ಹಿಡಿದು ಕೆಳಗಡೆ ಬಂದಳು. ಆಗಲೇ ವಾಸುದೇವ್, ರಜನಿ ಮತ್ತು ಸಿಂಚನ ಅವರಿಗಾಗಿಯೇ ಕಾಯುತ್ತಾ ನಿಂತಿದ್ದರು. ಆಶ್ಚರ್ಯದಲ್ಲಿ ಅವರತ್ತ ನೋಡಿ ಸಾಮ್ರಾಟ್ ಅತ್ತ ಕಣ್ಣೊರಳಿಸಿದಾಗ, ಆ ಬಿಸಿನೆಸ್ ಟ್ರಿಪ್ ಆರ್ಗನೈಸ್ ಮಾಡಿದ್ದು ಅಂಕಲ್ಲೋ ಎನ್ನುತ್ತಾ ಅವಸರದಲ್ಲಿ ತಿಂಡಿ ತಿಂದು ಎಲ್ಲರಿಗೂ ಬಾಯ್ ಹೇಳಿ ಕಾರೇರಿದನು. ಕಾರ್ ಏರ್ಪೋರ್ಟಿನತ್ತ ಚಲಿಸಿದರೆ ನಿವೇದಿತಾಳಿಂದ ಒಂದೊಂದೇ ಪ್ರಶ್ನೆಗಳು ಅವನತ್ತ ತೂರಿ ಬರುತ್ತಿದ್ದವು. ಅವಳ ಮಾತುಗಳಿಂದ ತಪ್ಪಿಸಿಕೊಳ್ಳಲು ಆರ್ಯಾಗೆ ಕರೆ ಮಾಡಿ ಮಾತನಾಡತೊಡಗಿದನು. ಏರ್ಪೋರ್ಟ್ ಒಳಗಡೆ ಬಂದ ಸಾಮ್ರಾಟ್ ಮಂಗಳೂರಿಗೆ ಹೋಗುತ್ತಿರುವ ಫ್ಲೈಟಿನ ಚೆಕ್ ಇನ್ ಲಾಂಜ್ ಕಡೆ ನಡೆದಾಗ ನಿವೇದಿತಾ ಏನೋ ಯೋಚಿಸಿ ನಸುನಗುತ್ತಾ ಅವನ ಹಿಂದೆಯೇ ಹೋಗಿ ಕಿವಿಯ ಬಳಿ thanks ಎಂದು ಉಸುರಿದಾಗ ಅವನ ತುಟಿಯಂಚಲ್ಲಿ ಅಂದವಾದ ನಗುವರಳಿತ್ತು. ತಮ್ಮೆಲ್ಲ ಪ್ರೊಸೀಜರ್ ಮುಗಿಸಿ ಫ್ಲೈಟ್ ಒಳಗಡೆ ಬಂದು ಸಾಮ್ರಾಟ್ ಪಕ್ಕದಲ್ಲೇ ಕೂತಿದ್ದ ನಿವೇದಿತಾ, ವರ್ಷಗಳ ಹಿಂದೆ ಅದೇನೋ ಮಾತಿನ ಭರದಲ್ಲಿ ಹೇಳಿದ್ದು ನಿನಗಿನ್ನೂ ನೆನಪಿದೆಯಾ? ಅಂತ ಕಣ್ಣರಳಿಸಿ ಕೇಳಿದವಳ ಕೈ ಹಿಡಿದು ಅದಕ್ಕೆ ತನ್ನ ತುಟಿ ಒತ್ತಿದನು. ಈ ಕತೆ ಇನ್ನೂ ಮುಂದುವರಿಯುವುದು. ದಯವಿಟ್ಟು ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇರೋರು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. Thank you, thank you so much.